ದೊಡ್ಡ ದೊಡ್ಡ ಜಾತ್ರೆಗಳಲ್ಲಿ ಚಾಣಾಕ್ಷತನದಿಂದ ಕಾರುಗಳನ್ನು ಕಳ್ಳತನ ಮಾಡುತ್ತಿದ್ದ ಅಂತಾರಾಜ್ಯ ಕುಖ್ಯಾತ ಕಳ್ಳರ ತಂಡವೊಂದನ್ನು ಕಲಬುರಗಿ ಜಿಲ್ಲೆಯ ಪೊಲೀಸರು ಬಂಧಿಸಿದ್ದಾರೆ. ಈ ಕುರಿತು ತಮ್ಮ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಾತ್ರೆಗಳಲ್ಲಿ ಕಾರು ಚಾಲಕ ಪಾರ್ಕಿಂಗ್ ಜಾಗದಲ್ಲಿ ಕಾರು ನಿಲ್ಲಿಸಿ ಹೋಗುತ್ತಿರುವಾಗ ತಮ್ಮ ಟೊಂಕದಲ್ಲಿ ಇಟ್ಟುಕೊಳ್ಳುತ್ತಿದ್ದ ಬೀಗದ ಕೈಯನ್ನ ಚಾಣಾಕ್ಷತನದಿಂದ ಕಳ್ಳತನ ಮಾಡಿ ಬಳಿಕ ಕಾರನ್ನು ಕಳ್ಳತನ ಮಾಡುತ್ತಿದ್ದ ಮಹಾರಾಷ್ಟ್ರದ ತಂಡದ ಐವರನ್ನು ಪೊಲೀಸರು ಕಾರು ಸಮೇತ ಬಂಧಿಸಿದ್ದಾರೆ. ಮಹಾರಾಷ್ಟ್ರ ಬೀಡ್ ಜಿಲ್ಲೆಯ ಏಕನಾಥವಾಡಿ ಹಾಗೂ ಪುಣೆ ನಗರದ ವಾಘೋಲಿಯಲ್ಲಿ ಕಾರ್ಯಾಚರಣೆ ನಡೆಸಿ ಪ್ರಮುಖ ಆರೋಪಿ ವಿಠಲ್ ಸಕಾರಾಮ್ ಹಾಗೂ ಸಹಚರರಾದ ಪ್ರಶಾಂತ್ ಅಲಿಯಾಸ್ ಪರಶುರಾಮ್, ಪರಶುರಾಮ ಗಾಯಕ್ವಾಡ್, ಸಾ ಏಕನಾಥವಾಡಿ, ಸಹದೇವ ತಾಂದಳೆ ಏಕನಾಥವಾಡಿ, ಸುನಿಲ್ ಬೀಡ್ ಹಾಗೂ ರಾಜು ಗಾಯಕ್ವಾಡ್ ಎಂಬುವವರನ್ನ ಬಂಧಿಸಲಾಗಿದೆ. ಬಂಧಿತ ಆರೋಪಿಗಳು ಕಳೆದ ಜನವರಿ ಮೂವತ್ತರಂದು ಚಿತ್ತಾಪುರ ತಾಲೂಕಿನ ನಾಲ್ವಾರದ ಕೋರಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಜೇವರ್ಗಿ ಪಟ್ಟಣದ ದತ್ತು ಗುತ್ತೇದಾರ್ ಎಂಬುವವರ ಕಾರನ್ನು ಕದ್ದು ಕಲಬುರಗಿಯಲ್ಲಿ ನಂಬರ್ ಪ್ಲೇಟ್ ಬದಲಾಯಿಸಿ ಆಳಂದ ಮೂಲಕ ಮಹಾರಾಷ್ಟ್ರಕ್ಕೆ ಪರಾರಿಯಾಗಿದ್ರು. ಆದರೆ ಕೆಲ ವೈಜ್ಞಾನಿಕ ಅಂಶಗಳನ್ನು ಪರಿಗಣಿಸಿ ವ್ಯಾಪಕ ತನಿಖೆ ನಡೆಸಿದ ಪೊಲೀಸರ ತಂಡ ಆರೋಪಿಗಳನ್ನ ಮಹಾರಾಷ್ಟ್ರದಲ್ಲಿ ದಸ್ತಗಿರಿ ಮಾಡಲಾಗಿದೆ ಎಂದು ಕಲಬುರಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಡೂರು ಶ್ರೀನಿವಾಸಲು ಪತ್ರಿಕಾಗೋಷ್ಠಿ ಮೂಲಕ ತಿಳಿಸಿದರು.
ಕಲಬುರಗಿ ಜಿಲ್ಲೆಯ ವಾಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಾಲ್ವಾರ ಗ್ರಾಮದ ಕೋರಿ ಸಿದ್ದೇಶ್ವರ ಜಾತ್ರೆಯಲ್ಲಿ ಮೂವತ್ತು January twenty twenty five night around eight ತರ್ಟಿರಿಂದ nine P M ಮಧ್ಯ ಅವಧಿಯಲ್ಲಿ ಒಂದು Innova car registration number P Y zero one C M double five zero five ಕಾರನ್ನು ಯಾರೋ ಅಪರಿಚಿತರು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರೆ ಅಂತ ಕಂಪ್ಲೇಂಟ್ ಒಂದು ವಾಡಿ ಪೊಲೀಸ್ ಸ್ಟೇಷನ್ ಬರುತ್ತೆ. ಅದು ತಕ್ಷಣ ನಮ್ಮ ಅಧಿಕಾರಿಗಳು ಕೇಸು ರಿಜಿಸ್ಟರ್ ಮಾಡಿಕೊಂಡು ಕಳ್ಳತನ ಪ್ರಕರಣ four bar twenty twenty five Wadi police station ಪ್ರಕರಣ ದಾಖಲಿಸಿಕೊಂಡಿರ್ತಾರೆ. ಆಮೇಲೆ ಪ್ರಾಥಮಿಕ ಮಾಹಿತಿ ಕಲೆಕ್ಟ್ ಮಾಡ್ಕೊಂಡಿದ ಮೇಲೆ ಯಾರು ಕರ್ಕೊಂಡು ಹೋಗಿದ್ರು ಅನ್ನೋದು ರೀತಿಯಲ್ಲಿ ಎಂಟೈರ್ ರೂಟ್, ಇವಾಗ ಯಾರು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೋ ಅವ್ರ ಎಂಟೈರ್ ರೂಟಲ್ಲಿ ಎಲ್ಲ ಸೈಂಟಿಫಿಕ್ ಎವಿಡೆನ್ಸು ಮತ್ತು ಹ್ಯೂಮನ್ ಇಂಟೆಲಿಜೆನ್ಸ್ ಎವಿಡೆನ್ಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಟಿಲ್ ಬೀಡ್ವರೆಗೂ ಹೋಗಿ ಬೀಡಲ್ಲಿ ಮತ್ತೆ ಅಲ್ಲಿನೂ ಮಾಹಿತಿ ಮಧ್ಯಪ್ರದೇಶ ರಾಷ್ಟ್ರ ಬೀಡ್ ಜಿಲ್ಲೆಯಲ್ಲಿ ಅಲ್ಲಿವರೆಗೂ ರೀಚ್ ಆಗಿ ಅಲ್ಲಿ ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಮತ್ತೆ ಪುಣೆ ಪುಣೆಯಲ್ಲಿ ವಾಗೋಲಿ ಏರಿಯಾ ಹವೇಲಿ ಪುಣೆ ಹೋಗ್ಬಿಟ್ಟು ಆರೋಪಿತನ್ನು ಆರೋಪಿತರನ್ನು ಮತ್ತು ಗಾಡಿಯನ್ನು ವಶಪಡಿಸಿಕೊಂಡು ಇವತ್ತು ಮೇಯ್ನ್ ಆರೋಪಿ ಯಾರಿದ್ದಾರೆ ವಿಠ್ಠಲ್ ತಂದೆ ಸಕಾರಾಮ್ ಲಷ್ಕರೆ ಅಂತ ಮೂವತ್ತೆಂಟು ವರ್ಷ, ಇವರು ಡ್ರೈವರ್ ಕೆಲಸ ಮಾಡ್ತಾರೆ, ವಾಗೋಲಿ ಏರಿಯಾ ಪುಣೆದಲ್ಲಿರ್ತಾರೆ. ಇವರನ್ನು ನಾವು ದಸ್ತಗಿರಿ ಮಾಡಿ ಇನ್ನೋವಾ ಕಾರ್ ಏನು ಹೋಗಿದೆಯೋ ಅದು ರಿಕವರಿ ಮಾಡಿದ್ದೀವಿ. ಬಟ್ ಇದರಲ್ಲಿ ಮೇಯ್ನ್ ನಾವು ಅವ್ರನ್ನ ವಿಚಾರಣೆ ಮಾಡಿರೋ ಸಂದರ್ಭದಲ್ಲಿ ನಮಗೆ ಸಾಕಷ್ಟು ಮಾಹಿತಿ ನಮಗೆ ಕಂಡು ಬಂದಿದೆ. ಅದು ಯಾವ ತರಹ ಕಳ್ಳತನ ಮಾಡ್ತಾರೋ, ಯಾವ ಥರ ಚೂಸ್ ಮಾಡ್ಕೊಳ್ತಾರೋ ಅನ್ನೋದು ಒಂದು ಮಾಹಿತಿ ನಮಗೆ ಸಿಕ್ಕಿದೆ. ಅವರು ಮೊದಲನೇದಾಗಿ ಕಳ್ಳತನ ಮಾಡೋಕ್ಕಿಂತ ಮುಂಚೆ ಎಲ್ಲ ಕಡೆ ಯಾವ್ಯಾವ ಜಾತ್ರೆಗಳಿದೆ ಅನ್ನೋದು ಒಂದು ಪಟ್ಟಿ ಮಾಡ್ತಾರೆ. ಅದು ಅಂದರೆ ಸಣ್ಣ ಪುಟ್ಟ ಜಾತ್ರೆ ಅಲ್ಲ, ದೊಡ್ಡ ದೊಡ್ಡ ಜಾತ್ರೆಗಳು, ಒಂದು ಸಾಕಷ್ಟು ಮೋರ್ ಜಾಸ್ತಿ ಜನ ಸೇರುವುದು ಯಾವುದು ಜಾತ್ರೆಗಳಂತ ಪಟ್ಟಿ ಮಾಡಿಕೊಂಡು ಆ ಜಾತ್ರೆ ಸಮಯದಲ್ಲಿ ಬಂದು ಪಾರ್ಕಿಂಗ್ ಏರಿಯಾಕ್ಕೆ ರೀಚ್ ಆಗಿ ಅವ್ರದ್ದೊಂದು ಟೀಮು ನಾಲ್ಕು ಅಥವಾ ಐದು ಜನ ಟೀಮ್ ಇರ್ತಾರೆ. ಅದರಲ್ಲಿ ದೊಡ್ಡ ಗಾಡಿ ಯಾವುದಿದೆಯೋ ಪಾರ್ಕ್ ಮಾಡಿಕೊಂಡು ಕೀಯನ್ನು ಬೆಲ್ಟಿಗೆ ಹಾಕ್ಕೊಂಡು ಹೋಗ್ತಾರೆ ಅಂಥವ್ರನ್ನ ಸೆಲೆಕ್ಟ್ ಮಾಡ್ಕೊಳ್ತಾರೆ. ಸೆಲೆಕ್ಟ್ ಮಾಡಿಕೊಂಡು ಅವ್ರ ಹಿಂದೆ ಫಾಲೋ ಮಾಡ್ತಾ ಹೋಗ್ತಾರೆ. ಎಲ್ಲಿ ಜನ ಕ್ರೌ ಎಲ್ಲಿ ಕ್ರೌಡ್ ಇರುತ್ತೋ ಅಂಥ ಸಮಯದಲ್ಲಿ ಹೋಗ್ಬಿಟ್ಟು ಅವ್ರನ್ನ ಕೀ ಓಪನ್ ಮಾಡಿ ತಗೊಂಡು ಬಂದ್ಬಿಡ್ತಾರೆ. ಮತ್ತು ವಾಪಸ್ ಎಲ್ಲಿ ಕಾರ್ ಪಾರ್ಕ್ ಮಾಡಿರ್ತಾರೆ ಅಲ್ಲಿಗೆ ಬಂದು ಕಾರು ಡೋರ್ ಓಪನ್ ಮಾಡಿಕೊಂಡು ಚಾಲು ಮಾಡಿಕೊಂಡು ಡೈರೆಕ್ಟ್ ಸೀದಾ ವಾಪಸ್ಸು ಅವರು ಬೀಡಕ್ಕೆ ಹೋಗ್ಬಿಡ್ತಾರೆ. ಬೀಡಲ್ಲಿ ಅವರು ಅವ್ರದ್ದು ಒಂದು ಶೆಡ್ ಅಂತಿದೆ, ಅಲ್ಲಿಗೆ ತೊಗೊಂಡು ಹೋಗ್ತಾರೆ. ಬಟ್ ಹೋಗೋಕ್ಕಿಂತ ಮುಂಚೆ ರಸ್ತೆಯಲ್ಲಿ ಅವರು ನಂಬರ್ ಪ್ಲೇಟ್ ಚೇಂಜ್ ಮಾಡೋದು, ಯಾರಿಗೂ ಡೌಟ್ ಬರಬಾರ್ದು ಅಂತ ಅವರಿಗೆ ನಂಬರ್ ಪ್ಲೇಟನ್ನು ಚೇಂಜ್ ಮಾಡಿರ್ತಾರೆ. ಈ ಇದರಲ್ಲಿನೂ ಅವರು ನಾಲ್ವಾರದಲ್ಲಿ ಅವರು ಏನು ಓನರ್ ಯಾರಿದ್ದಾರೆ ಅವರು ಕೀ ಚಾಬಿಯನ್ನು ಕಿತ್ಕೊಂಡು ಕಳ್ಳತನ ಮಾಡಿಕೊಂಡು ಹೋಗಿ ಪಾರ್ಕಿಂಗ್ ಏರಿಯಾದಲ್ಲಿ ಆ ಗಾಡಿ ಡೋರ್ ಓಪನ್ ಮಾಡಿಕೊಂಡು ಆನ್ ಮಾಡಿಕೊಂಡು ಇದೇ ಮೇಯ್ನ್ ಯಾರು ಆರೋಪಿತರು ನಾವು ಬಂಧಿಸಿದೋ ಅವರೇ ಮೇಯ್ನ್ ಡ್ರೈವರು ಓಪನ್ ಮಾಡಿಕೊಂಡು ಅವರು ಸೀದಾ ನಾಲ್ವಾರದಿಂದ ವಾಡಿ ಬಲರಾಮ್ ಚೌಕು ಮತ್ತು ಯಾದಗಿರಿ ಕ್ರಾಸು ಶಾಬಾದ್ ಅಲ್ಲಿಂದ ಮೈನ್ ಸಿಟಿ.
ಆಮೇಲೆ
ಬನ್ನಿ
ಸರ್ ಸರ್ ಈ ಕಡೆ ಸ್ವಲ್ಪ ಸೈಡ್ ಬರ್ರಿ.
ನೀವು ಎಲ್ಲಿ ನಿಂತ್ಕೊಳ್ಳಿ ಅಂದ್ರೆ ಅಲ್ಲಿ ನಿಂತ್ಕೊಳ್ಳಿ.
ಅಲ್ಲಿ ಕೊಟ್ಬಿಟ್ರೆ ಹೊಸ ಕಾರ್ ಇದು ಕೊಟ್ಟಾಗ ಆಗ್ಬಿಡುತ್ತೆ ಸರ್.
ಕಾರ್ ಗಿಫ್ಟ್ ಕೊಟ್ಟಂಗೆ.
ಏ ಸ್ವಲ್ಪ ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ, ಸ್ವಲ್ಪ ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ ಸರ್, ಒಂದ್ ಸೆಕೆಂಡ್, ಸ್ವಲ್ಪ ಹಿಂದೆ ಅಣ್ಣ, ಸ್ವಲ್ಪ ಹಿಂದೆ. ಅಲ್ಲ, ನಮ್ಗೆ ಇಷ್ಟು ಮಂದಿ ಯಾರು ಬರಂಗಿಲ್ಲ ಅದಕ್ಕೆ. ಸರ್ ಇಲ್ಲ ಅಣ್ಣ, ಇಷ್ಟು ಇನ್ನ ಸ್ವಲ್ಪ, ಇನ್ನ ಸ್ವಲ್ಪ ಹಿಂದೆ, ಇನ್ನ ಸ್ವಲ್ಪ ಹಿಂದೆ.
ಸ್ವಲ್ಪ ಸ್ವಲ್ಪ ಹಿಂದೆ.
ಸರ್, ಕೀ ಕೊಡ್ಲಿ ಬೇಡಲ್ಲ ಸರ್.
Sir sir sir
ಹೊಸದು ಬೇಕೇನ್ರಿ?
ಅದು ಇನ್ನೊಮ್ಮೆ ಇಲ್ಲಿ ಹಾಕೋಬೇಡ ಅಂತ ಹೇಳ್ಬೇಕು.
ಸರ್ ಒಂದ್ ಸೆಕೆಂಡ್ ಸರ್.
ಒನ್ ಸೆಕೆಂಡ್ ಅಲ್ಲ, ಒನ್ ಮಿನಿಟ್ ನಿಂತ್ಕೊಳ್ತೀನಿ, ನೀವು ಆರಾಮಾಗಿ ತಗೊಳ್ಳಿ.
ನಮ್ಮ ಮಂದಿ ಹಿಂದೆ ಸರ್, ಸರ್ ಹಿಂದೆ ಸರ್.
ಹಿಂಸರಿ ಅಪ್ಪ ಹಿರಮನ ಹಿಂಸರಿ.
ಓಕೆ,
ಎಲ್ಲಿ ಹಾಕೊಂಡು ತೋರ್ಸರ್ ಸ್ವಲ್ಪ.
ಎಲ್ಲಿ ಹಾಕ ಹಾಕಿ.
ಹಿಂಗ ಹಾಕ್ಯಾರ ಸರ್ ಅವ್ರು ಹಿಂಗ
ಈಜಿ ನೂಕಾಡೋ ಹೊತ್ತಿಗೆ ಈಜಿ ತೆಗೆದು ಬಿಡ್ತಾರೆ, ಅದು ಗೊತ್ತಾಗಲ್ಲ.
ಕಲಾಸ್.
ಅದಕ್ಕೆ ಅಲ್ಲಿ ಇನ್ಮೇಲೆ ಫ್ಯೂಚರಲ್ಲಿ ಹಾಕೊಂಡ್ರೆ ಹುಷಾರಾಗಿರ್ಬೇಕು.
ಅಲ್ಲ, ಪಾಕೆಟ್ ಹೊಡೆದ್ರೆ ಸಾವಿರ ಎರಡು ಸಾವಿರ ಸಿಗ್ತದೆ ರೀ, ಚಾವಿ
ಕಾರ್ ಸಿಕ್ತು.
ಕಾರ್ ಸಿಕ್ಕುತ್ತೆ.
ಚಾವಿ.
ಓ ಸರಿ.
ನಾವು ಹಿಡ್ಕೊಂಡು.
ಸ್ವಲ್ಪ ಸ್ವಲ್ಪ ಹಿಂದೆ.
ಈ ಸಂದರ್ಭದಲ್ಲಿ ಹೆಚ್ಚುವರಿ ಎಸ್ಪಿ ಮಹೇಶ್ ಮೇಘಣ್ಣನವರ್, ಚಿತ್ತಾಪುರ ಸಿಪಿಐ ಚಂದ್ರಶೇಖರ ತಿಗಡಿ, ವಾಡಿ ಪಿಎಸ್ಐ ತಿರುಮಲೇಶ್ ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಸುಬೇದಾರ್ ಕೇರ್ ಆಸ್ಪತ್ರೆ, Kalburgi. Kalburgi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.